ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವೂ ಇನ್ನೂ ನಡೆಯುತ್ತೆ, ದೆವ್ವಗಳೋಡುತ್ತೆ, ನೋವು ನೀಗುತ್ತೆ, ಪಾಪಗಳು ಆರಿ ಹೋಗುತ್ತೆ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವೂ ನಡೆಯುತ್ತೆ. ದುಃಖವು ವೇದನೆಯು ರೋಗವು ಬಡತನವು ಬಂದರು ನನ್ನೇಸು ಗುಣಪಡಿಸುವ. ದುಃಖವು ವೇದನೆಯು ರೋಗವು ಬಡತನವು ಬಂದರು ನನ್ನೇಸು ಗುಣಪಡಿಸುವ. ನಂಬಿಕೆ ನಮ್ಮಲ್ಲಿ ಇದ್ದರೆ ಸಾಕು, ದೇವರ ಮಹಿಮೆಯ ಕಾಣುವೆವು. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ಈ ಹಾಡಿನಲ್ಲಿ ಒಂದು ಪದ ಇದೆ, ನಂಬಿಕೆ ನಮ್ಮಲ್ಲಿ ಇದ್ದರೆ ಸಾಕು, ದೇವರ ಮಹಿಮೆಯ ಕಾಣುವೆವು. ಈ ನಂಬಿಕೆ ಅನ್ನೋದು, ಫೇತ್ ಅನ್ನೋದು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾಗಿರುತ್ತೆ. ಎಲ್ಲರಿಗೂ ಒಂದೇ ಥರ ವಿಶ್ವಾಸ ಇರೋದಿಲ್ಲ. ಬೈಬಲಲ್ಲಿ ನೋಡಿದ್ರೆ ಯೇಸು ಸ್ವಾಮಿ ನಡ್ಕೊಂಡು ಹೋಗ್ತಿದ್ರೆ ಒಂದು 18 ವರ್ಷದ ರಕ್ತಸ್ರಾವ ಇರುವ ಹೆಂಗಸು ಅವರ ಮನಸ್ಸಿನಲ್ಲಿ ಅಂದ್ಕೊಂಡು ಅವ್ರ ಬಟ್ಟೆ ಮುಟ್ಟಿದ್ರೆ ಸಾಕು ನನಗೆ ಸ್ವಸ್ಥತೆ ಆಗುತ್ತೆ ಅಂಥೇಳಿ ಬಟ್ಟೆ ಮುಟ್ಟಿದ ತಕ್ಷಣ ಅವರಲ್ಲಿರುವ ಒಂದು ಶಕ್ತಿ ಪ್ರವಾಹವಾಗಿ ಹರಿದು ಅವರ ಸ್ವಸ್ಥತೆ ಉಂಟು ಮಾಡುತ್ತೆ. ದೇವರಿಂದ ನಾವೇನಾದರೂ ಪಡಿಬೇಕಂದ್ರೆ ವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು. ಅವ್ರು ಮಾಡ್ತಾರೆ ಆಗುತ್ತೆ ಅಂತ ಹೇಳಿದ್ರೆ ಅದೇ ನಮಗೆ ಆ ವಿಶ್ವಾಸನೇ ನಮ್ಮನ್ನು ಕಾರ್ಯ ಮಾಡಿ ನಡೆಸಿಕೊಂಡು ಹೋಗುತ್ತೆ. ಒಂದು ಇಬ್ಬರು ಉದಾಹರಣೆಯನ್ನು ನಾವು ನೋಡೋಣ. ಅದು ಯಾರ ಯಾರ ಹೃದಯದಲ್ಲಿ ಯಾವ ರೀತಿ ವಿಶ್ವಾಸ ನಂಬಿಕೆ ಇದೆ ಆ ರೀತಿ ಅವರಿಗೆ ನಡೆಯುತ್ತದೆ. ಮೊದಲನೇದಾಗಿ 2 ಅರಸುಗಳು 6:14 ನಾವು ನೋಡಿದಾಗ ಇದರಲ್ಲಿ ಅರಮ್ಯ ರಾಜನು ಒಂದು ಮಹಾ ಸೈನ್ಯವನ್ನು ಕಳಿಸಿ ಎಲೀಷನನ್ನು ಹಿಡ್ಕೊಂಬನ್ರಿ ಅಂತ ಕಳಿಸ್ತಾರೆ. ಆದರೆ ಹಿಡ್ಕೊಂಬ ಅಂತ ಕಳಿಸಿರೋರು ಒಬ್ಬನಿಗೆ ವಿರೋಧವಾಗಿ ಒಂದು ದೇಶದ ಒಂದು ರಾಜ ಇನ್ನೊಂದು ದೇಶದ ಇಸ್ರೇಲ್ ದೇಶದ ಅರಮ್ಯ ರಾಜ ಇಸ್ರೇಲ್ ದೇಶದಲ್ಲಿ ಇರುವ ಒಬ್ಬನ್ನ ಎಲೀಷನನ್ನು ಹಿಡ್ಕೊಂಬ ಅಂತೇಳಿ ಮಹಾಸೈನ್ಯವನ್ನು ಕಳಿಸ್ತಾರೆ. ಆದರೆ ಬೆಳಗ್ಗೆ ಎದ್ದು ಅವನ ಎಲೀಷನ ಶಿಷ್ಯ ಬಂದು ಹೊರಗಡೆ ನೋಡಿದಾಗ ಭಯಂಕರವಾದ ಮಹಾ ಸೈನ್ಯವನ್ನು ನೋಡಿ ಹೆದರ್ತಾರೆ.
ಆದರೆ ಅವನಿಗೆ ಬಂದ ಹೆದರಿಕೆ. ಆದರೆ ಎಲಿಷನ ಹತ್ರ ಹೋಗಿ ಹೇಳ್ತಾರೆ ಈ ರೀತಿ ಅಂತ. ಇವನು ಹೊರಗಡೆ ಬಂದು ನೋಡ್ತಾರೆ. ಇದನ್ನು ನಾವು ವಾಕ್ಯ ಭಾಗದಲ್ಲಿ ಈ ವಾಕ್ಯವನ್ನು ಓದೋಣ. ಇಲ್ಲಿ ನಾವು 15ರಲ್ಲಿ ನೋಡಿದಾಗ 2 ಅರಸರುಗಳು 6:15, ದೇವರ ಮನುಷ್ಯನು ಸೇವಕನು ಬೆಳಗ್ಗೆ ಎದ್ದು ಹೊರಗೆ ಬಂದಾಗ ರಥ ರಥ ಸಹಿತವಾದ ಮಹಾಸೈನ್ಯವು ಬಂದು ಪಟ್ಟಣದ ಸುತ್ತಲೂ ನಿಂತಿರುವುದನ್ನು ಕಂಡು ತನ್ನ ಯಜಮಾನನಿಗೆ, ಅಯ್ಯೋ ಸ್ವಾಮಿ, ಏನು ಮಾಡೋಣ ಎಂದನು. ಆಗ ಎಲಿಷನು ಅವನಿಗೆ, ಹೆದರಬೇಡ. ಆ್ಯಕ್ಚುಲಿ ಬೇರೆಯವ್ರನ್ನ ಧೈರ್ಯಪಡಿಸ್ತಾ ಇದ್ದಾರೆ. ಇವನ್ನ ಹಿಡ್ಕೊಂಡು ಹೋಗಿ ಬಂದರೆ ಇವರಿಗೆ ಹೆದರಿಕೆ ಬರಬೇಕು. ಆದರೆ ಅವ್ರ ಜೊತೆಗಿರೋರಿಗೆ ನೋಡಿ ಧೈರ್ಯಪಡಿಸ್ತಿದ್ದಾರೆ, ಹೆದರಬೇಡ, ಅವರ ಕಡೆಯಲ್ಲಿರುವವರಿಗಿಂತಲೂ ನಮ್ಮ ಕಡೆಯಲ್ಲಿರುವವರು ಹೆಚ್ಚಿನವರಾಗಿದ್ದಾರೆ ಎಂದು ಹೇಳಿದನು. ಅವರಲ್ಲಿ ಏನು ಮಹಾ ಸೈನ್ಯವಿದೆಯೋ ಅಷ್ಟು ದೊಡ್ಡ ಮಹಾಸೈನ್ಯಕ್ಕಿಂತ ನಮ್ಮ ಅದರಲ್ಲಿ ಹೆಚ್ಚಿನವರು ಅಂತ ಹೇಳ್ತಾನೆ. ಬಾಯಿನಲ್ಲಿ ಹೇಳಿದ್ರೂ ಅವನಿಗೆ ವಿಶ್ವಾಸ ಬರಲಿಲ್ಲ. ಆವಾಗ ದೇವರ ಹತ್ರ ಪ್ರಾರ್ಥನೆ ಮಾಡಿ ಅವನ ಆತ್ಮೀಯ ಕಣ್ಣನ್ನು ತೆರಿ ಅಂತ ಹೇಳ್ತಾರೆ. ಯೆಹೋವನು ಅವನು ನೋಡುವಂತೆ ಅವನ ಕಣ್ಣುಗಳನ್ನು ತೆರೆ ಎಂದು ಪ್ರಾರ್ಥಿಸಲು ಯೆಹೋವನು ಅವನ ಕಣ್ಣುಗಳನ್ನು ತೆರೆದನು. ಅವನ ಎಲೀಷನ ಶಿಷ್ಯನ ಕಣ್ಣನ್ನು ತೆರೆದಾಗ ಆಗ ಎಲೀಷನ ರಕ್ಷಣೆಗಾಗಿ ಸುತ್ತಣ ಗುಡ್ಡಗಳಲ್ಲಿ ಬಂದು ನಿಂತಿದ್ದ ಅಗ್ನಿಮಯವಾದ ರಥ ರಥಾಶ್ವಗಳು ಆ ಸೇವಕನಿಗೆ ಕಂಡವು. ಶತ್ರುಗಳ ಸಮೀಪಕ್ಕೆ ಈ ರೀತಿಯಾಗಿ ಅವನ ಆತ್ಮಿಕ ಕಣ್ಣು ತೆಗೆದಾಗ ರಥ ರಥಾಶ್ವರಾದ ದೇವದೂತರನ್ನು ಅವ್ನು ನೋಡ್ತಾರೆ. ಅಂದರೆ ಇವನ್ನ ಹಿಡ್ಕೊಂಡು ಹೋಗೋದಕ್ಕೆ ಒಂದು ಮಹಾ ಸೈನ್ಯ ಒಂದು ದೇಶದಿಂದ ಬಂದರೂ ಕೂಡ ಒಬ್ಬನ ಹಿಡ್ಕೊಂಡು ಹೋಗೋದಕ್ಕೆ ಅವನು ಹೆದರದಾಗೆ ಅವ್ರು ಏನು ಮಾಡ್ತಾರೆ ಅಂತೇಳಿದ್ರೆ ಕಣ್ಣಾರೆ ನೋಡಿ ಕೂಡ ಹೆದರ್ದಾಗೆ ಜೊತೆಗಿರೋನು ಎದುರಿದ್ರೂ ಅವನಿಗೆ ಧೈರ್ಯಪಡಿಸಿ ಅವನ ಆತ್ಮೀಯನ ಕಣ್ಣನ್ನು ತೆರೆದು ಇವರ ಮನುಷ್ಯರ ಮಾಂಸ ರಕ್ತದಲ್ಲಿ ಸೈನ್ಯಗಳು ರಥರಥವಾದ ಸೈನ್ಯಗಳಿದ್ದರು, ಅವರ ದೇವದೂತರುಗಳು ಮಹಾಪರಾಕ್ರಮಶಾಲಿಯಾದ ಜೈಜಾಂಟಿಕ್ ದೇವದೂತರುಗಳು ಅವ್ರ ಕಣ್ಣಿಗೆ ಕಾಣಿಸುವಂತೆ ಮಾಡಿ ಅವರಿಗೆ ಕಣ್ಣು ಕಾಣಬಾರ್ದಂತೇಳಿ ಪ್ರೇಯರ್ ಮಾಡಿದಾಗ ಅವ್ರಿಗೆ ಕಣ್ಣು ಕಾಣೋದಿಲ್ಲ. ಅವ್ರನ್ನ ಕರ್ಕೊಂಡೋಗಿ ಊಟ ಕೊಟ್ಟು ಅವ್ರನ್ನ ಕಳಿಸ್ಕೊಡ್ತಾರೆ, ಅವ್ರನ್ನ ಸಂಹರಿಸೋದಿಲ್ಲ ಅರಮಿಯ ಸೈನಿಕರನ್ನು. ಇದು ಇವನ ವಿಶ್ವಾಸ, ಎಲಿಷನ ವಿಶ್ವಾಸ, ಎಲಿಷನಿಗಿದ್ದ ಒಂದು ನಂಬಿಕೆ ವಿಶ್ವಾಸ. ಅದೇ ಥರ ನಾವು ನಿನ್ನೆ ನೋಡಿದಾಗೆ ಏಲಿಗೆ ಒಂದೇ ಒಂದು ಮಾತು ಯೆಜೆಬೇಲಲು ಹೇಳಿದ ತಕ್ಷಣ ಅವನೇನು ಮಾಡ್ತಾನೆ ಅಂತ ಹೇಳಿದ್ರೆ, ಇದು 1 ಅರಸರುಗಳು 19:2 ಆಗ ಇಜ್ಬೇಲಲಿಗೆ ತಿಳಿಸಿದಾಗ ಆಕೆ ಎಲಿಯನ ಬಳಿಗೆ ದೂತರನ್ನು ಕಳುಹಿಸಿ ಅವನಿಗೆ, ನೀನು ಪ್ರವಾದಿಗಳ ಪ್ರಾಣವನ್ನು ತೆಗೆದಂತೆ ನಾಳೆ ಇಷ್ಟು ಹೊತ್ತಿಗೆ ನಾನು ನಿನ್ನ ಪ್ರಾಣವನ್ನು ತೆಗೆಯುತ್ತೇನೆ. ನೀನು ಯಾವ ರೀತಿ ನಮ್ಮ ಮನುಷ್ಯರ ಪ್ರಾಣವನ್ನು ಯಾವ ರೀತಿ ತೆಗೆದು ಅದೇ ರೀತಿ ನಿನ್ನ ಪ್ರಾಣವನ್ನು ನಾವು ತೆಗಿತೀನಿ ಅಂತ ಹೇಳಿದ ತಕ್ಷಣ ಇವನಿಗೆ ಹೆದರಿಕೆ ಬಂದ್ಬಿಡುತ್ತೆ. ಯಾವ ಥರ ಹೆದರ್ತಾನೆ ಅಂದರೆ, ದೇವರು ಬಂದು ಸಿಡಿಲು ಬಡಿಲು ಭೂಕಂಪಗಳು ಇಷ್ಟೆಲ್ಲ ಮಾಡಿ ಅವನ್ನ ಧೈರ್ಯಪಡಿಸಿದ್ರು. ಅವನು ಹೇಳಿದ್ದನ್ನೇ ಹೇಳ್ತಿರ್ತಾನೆ. ನನ್ನನ್ನು ಪ್ರಾಣ ಭಯ ಇಲ್ಲಿ ಅವನಿಗೆ ಸ್ಪಷ್ಟವಾಗಿದೆ. ಇದರಲ್ಲಿ ಅವನಿಗೇನಾಗುತ್ತೆ ಅಂತ ಹೇಳಿದ್ರೆ, ಅವನಿಗೆ ಮರಣವನ್ನು ಅಪೇಕ್ಷಿಸಿದನು ಅಂತಿದೆ ಸ್ಪಷ್ಟವಾಗಿ. ಅಂದರೆ ಅವನಿಗೆ ಮರಣದ ಭಯ ಬಂದ್ಬಿಟ್ಟಿದೆ. ಮರಣವನ್ನು ಅಪೇಕ್ಷಿಸಿದನು ಅಂದರೆ ನಾನು ಸತ್ತೋಗ್ಬಿಡಬೇಕು ಅಂಥೇಳಿ ಅವನ ಹೃದಯದಲ್ಲಿ ಅವನು ಆಗಲೇ ತೀರ್ಮಾನಿಸಿಕೊಂಡ. ಅವನು ಪ್ರಾಣ ರಕ್ಷಣೆಗಾಗಿ ಓಡೋಗ್ತಾನೆ ಅವನು. ಆದರೆ ಇವರು ಒಬ್ಬ ಮಾತಿಗೆ ಇವನು ಇಷ್ಟಾಗಿ ಎದುರಿದವನು, ಎಲಿಷನಿಗೆ ಯಾಕೆ ಈ ಹೆದರಿಕೆ ಬರಲಿಲ್ಲ? ಅವನು ಪ್ರಾಣ ಕಾಪಾಡ್ಕೊಳ್ಳೋದಕ್ಕೆ ಹೋಗಿ ಜಾಲಿ ಗಿಡದಲ್ಲಿ ಹೋಗಿ ಒಂದು ದಿನ ಸುಟ್ಟು ಹೋಗಿ ಬಚ್ಚಕಂತಾನೆ. ಅವನು ಇಲ್ಲ, ನನ್ನನ್ನು ಹೇಗಾದರೂ ಮಾಡಿ ಕಾಪಾಡುವಂಥ ದೇವ್ರ ಹತ್ರ ಕೇಳೋದಿಲ್ಲ, ಪ್ರಾಣ ತೆಗಿಬೇಕಂತೇಳಿ ಹೇಳಿದ್ದಾರೆ ಅಷ್ಟೇ. ಅಂದರೆ ಅವನು ಮೈಂಡಲ್ಲಿ ಡಿಸೈಡ್ ಮಾಡಿಬಿಟ್ಟ. ಅವ್ರು ಹೇಳಿದ್ರು ಇಜ್ಬೆಲಲ್ಲೂ ನನ್ನ ಪ್ರಾಣ ತೆಗಿತೀನಂತ, ಹೇಗೋ ಅವ್ರು ತೆಗೆದು ಬಿಡ್ತಾರೆ, ಆದರೆ ದೇವರು ಕಾಪಾಡ್ತಾರೆ ಎನ್ನುವ ಒಂದು ಹೃದಯ ಅಂತರಾಳದಲ್ಲಿ ಅವರಿಗೆ ಆ ಭಾವನೆನೇ ಬಂದಿಲ್ಲ. ಆದರೆ ಈ ಎಲಿಷಾ ಯಾರು, ಎಲಿಯ ಯಾರಂದರೆ, ಈ ಎಲಿಯನಿಗೆ ಕೈಗೆ ನೀರು ಒಯ್ತಿದ್ದವನು ಇವನು. 2 ರಾಜರು 3:11 ನಾವು ನೋಡಿದಾಗ ಅದರಲ್ಲಿ ಸ್ಪಷ್ಟವಾಗಿದೆ. ಇಲ್ಲಿ ಏನಿದೆ ಅಂದರೆ, ಆಗ ಇಸ್ರೇಲರ ಅರಸನ ಸೇವಕರಲ್ಲೊಬ್ಬನು ಅವನಿಗೆ ಶಬಟನ ಮಗನು ಎಲಿಯನ ಕೈಗೆ ನೀರು ಕೊಡುತ್ತಿದ್ದವನು ಆದ ಎಲಿಷನೆಂಬ ಪ್ರವಾದಿ ಇರುತ್ತಾನಲ್ಲವೇ ಎಂದು ಉತ್ತರ ಕೊಟ್ಟನು. ಎಲಿಯನ ಕೈಗೆ ಎಲಿಷನು ಕೈಗೆ ನೀರು ಒಯ್ತಿದ್ದನು. ಅಸ್ಟೆಂಟ್ ಎಲಿಯನ ಅಸ್ಟೆಂಟ್ ಎಲಿಷನಿಗಿದ್ದ ಫೇತ್ ವಿಶ್ವಾಸ ಎಲಿಯನಿಗಿಲ್ಲ. ಅವನ ಆತ್ಮಿಕ ತಂದೆ, ಇವನು ಅವನಿಂದ ಬೆಳೆದವರು, ಬಟ್ ಇವರಿಗಿರೋ ಫೇತ್ ಅವರಿಗಿಲ್ಲ. ಅವನು ಯೆಜೆಬೇಲಿಗೆ ಎದುರಿ ದೇವರು ಎಷ್ಟೇ ಧೈರ್ಯಪಡಿಸಿದ್ರು ಸರಿ, ನೀನು ಹೋಗಿ ಎಲಿಷನನ್ನು ಅಭಿಷೇಕಿಸಿ ನಿನ್ನ ಕೆಲಸನ ಮುಗಿಸು ಅಂತೇಳಿ ಆ ಆತ್ಮವನ್ನು ಪರಲೋಕ ರಾಜ್ಯಕ್ಕೆ ತಗಂತಾರೆ. ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಒಂದು ಮನೆಗೆ ಹೋಗಿದ್ದೆ. ಆ ಯಮ್ಮನಿಗೆ ಮೈ ಚೆನ್ನಾಗಿಲ್ಲ, ಅವರು ಟ್ರೀಟ್ಮೆಂಟ್ ಭಾಳವಾಗಿ ತೆಗಿತಾ ಇದ್ದರು. ಆವಾಗ ಅವರು ಬಾಯಿ ತೆಗೆದು ಹೇಳಿದ್ರು, ಪ್ರಾರ್ಥನೆ ಒಬ್ಬೊಬ್ಬರು ಒಬ್ಬೊಬ್ಬ ವಿಶ್ವಾಸದಲ್ಲಿರ್ತಾರೆ, ಪ್ರಾರ್ಥನೆ ಮಾಡಿದ್ರೆ ನಾವು ಇದನ್ನು ಅಂದ ಬಿಡುಗಡೆ ಹೊಂದಬೋದು, ಆಸ್ಪತ್ರೆಗೆ ಹೋಗದೆ ಟ್ರೀಟ್ಮೆಂಟ್ ತೆಗಿದೆ ಅಂತ ನಾನು ಅವರಿಗೆ ಹೇಳಿದೆ. ಅವಾಗ ಅವರೇನು ಹೇಳಿದ್ರು, ಇಲ್ಲ ಡಾಕ್ಟ್ರಿಗೆ ದೇವ್ರ ತಾನೇ ಜ್ಞಾನ ಕೊಟ್ಟು ಮೆಡಿಸಿನ್ ಎಲ್ಲ ಕಂಡುಹಿಡಿಯೋಕೆ ಕೇಳಿರೋದು, ಡಾಕ್ಟ್ರ್ ಟ್ರೀಟ್ಮೆಂಟಿಗೂ ತಗೋಬೋದು ಅಂದರು. ಅದಕ್ಕೆ ನಾನೊಂದು ಮಾತು ಹೇಳಿದೆ, ಡಾಕ್ಟ್ರಿಗೆ ಹೋಗೋದು ತಪ್ಪಂತ ನಾನು ಹೇಳ್ತಿಲ್ಲ, ಅವರ ವಿಶ್ವಾಸ ಡಾಕ್ಟ್ರ್ ಹತ್ರ ಹೋದರೆ ಸ್ವಸ್ಥ ಆಗುತ್ತೆ ಅಂತ ಹೇಳಿದ್ರೆ ಡಾಕ್ಟ್ರ್ ಮೂಲಕವಾಗಿ ಸ್ವಸ್ಥ ಮಾಡ್ತಾರೆ. ಒಬ್ಬರ ವಿಶ್ವಾಸ ಸರಿ, ಏನಕ್ಕೆ ನಾವು ಡಾಕ್ಟ್ರ್ ಹತ್ರ ಹೋಗೋದು? ಏನೋ ಒಂದು ಕಾಯಿಲೆ ಬಂದರೆ ಪ್ರಾರ್ಥನೆ ಮಾಡಿ ಬಿಡುಗಡೆ ಮಾಡೋಣ. ಆ ಹೃದಯದ ಭಾವನೆಗಳು ಮತ್ತು ಸಾಲದ ಸಮಸ್ಯೆಗಳಿದ್ದರೆ ಪ್ರೇಯರ್ ಮಾಡಿ ಉಪವಾಸ ಇದ್ದು ಬಿಡುಗಡೆ ಹೊಂದೋಣ. ದೆವ್ವದ ಕಾಟದಿಂದ, ಏನೋ ಒಂದು ಸಮಸ್ಯೆಗಳಿಂದ, ಮಾಂತ್ರಿಕ ಕ್ರಿಯೆಗಳಿಂದ ಉಪವಾಸ ಇದ್ದು ದೇವ್ರ ಪಾದದಲ್ಲಿ ಹೋಗಿ ಬಿಡುಗಡೆ ಹೊಂದೋಣ. ಒಂದೇನೋ ಕಷ್ಟ ಬಂದರೆ ಮನುಷ್ಯರ ಹತ್ರ ಹೋಗೋದು ಇದೆ, ದೇವ್ರ ಹತ್ರ ಹೋಗೋದು ಇದೆ. ಈ ರೀತಿ ಅವ್ರಿಗೆ ಹೇಳಿದೆ, ನಾನು ಒಂದು ಪ್ರಶ್ನೆ ಕೇಳ್ತೀನಿ ಸಿಸ್ಟರ್, ನೀವು ಹೇಳ್ರಿ ಅಂತ. ಒಬ್ಬರಿಗೆ ಥೈರಾಯ್ಡ್ ಇದೆ, ಇವಾಗ ಆಸ್ಪತ್ರೆಗೆ ಹೋದರೆ ಸ್ವಸ್ಥತೆ ಆಗುತ್ತೆ, ಆಗೋದಿಲ್ಲ. ಸರಿ, ಆಗುತ್ತೆ ಅಂತ ಅಂದ್ಕೊಳ್ರಿ. ಆದರೆ ದೇವರ ಕೈಯಿಂದ ಅವರು ಪ್ರೇಯರ್ ಮಾಡಿದ್ರೆ ಅವ್ರಿಗೆ ಸ್ವಸ್ಥ ಮಾಡೋಕ್ಕಾಗುತ್ತಾ ಆಗಲ್ವಾ ಅಂತ ಕೇಳಿದೆ. ಅವರು ಏನೇ ಹೇಳಿದ್ರು, ಸಿಸ್ಟರ್ ಒಂದೇ ಪ್ರಶ್ನೆಗೆ ಉತ್ತರ ಹೌದು ಇಲ್ಲ ಅಂತ ಹೇಳ್ರಿ. ಪ್ರಾರ್ಥನೆ ಮಾಡಿ ಇವರಿಗೆ ಬಿಡುಗಡೆ ಕೊಡ್ರಿ ಅಂತ ಪ್ರಾರ್ಥನೆ ಮಾಡಿದ್ರೆ ಅವ್ರ ಕೈಯಲ್ಲಿ ದೇವರು ಕೊಡೋಕ್ಕಾಗುತ್ತಾ ಆಗಲ್ವಾ ಅಂತ ಕೇಳಿದೆ. ಅವರು ಆಗುತ್ತೆ ಅಂತ ಹೇಳಿದ್ರು. ಯಾಕಂದರೆ ಸತ್ತಿರೋರನ್ನ ಎಬ್ಬರಿಸಿರೋರು ಇದೆ, HIV ಬಿಡುಗಡೆ ಆದವರು ಇದ್ದಾರೆ, ಎಷ್ಟೋ ದೊಡ್ಡ ದೊಡ್ಡ ಕಾಯಿಲೆಗಳಿಂದ ಬಿಡುಗಡೆ ಆದವರು ಇದ್ದಾರೆ, ನಮ್ಮ ಕಣ್ಮುಂದೆ ಭಾಳ ಜನಗಳಿದ್ದಾರೆ. ಈ ರೀತಿಯಾದ ಅದ್ಭುತಗಳನ್ನು ಮಾಡುವ ದೇವರು ಇವಾಗಲೂ ನಾವು ಬೈಬಲಲ್ಲಿ ನೋಡಿದ್ವಿ. ಯೇಸು ಸ್ವಾಮಿ ಈ ಲೋಕದಲ್ಲಿದ್ದಾಗ ಸತ್ತಿರೋರನ್ನ 4 ದಿನ ನಾತ ಹೊಡೆದವ್ರನ್ನ ಎದ್ದು ಬಾ ಅಂತ ಹೇಳಿ ಕರೆದವರಿದ್ದಾರೆ, ಎಬ್ಬರಿಸಿದವರಿದ್ದಾರೆ. ಇದೇ ಒಂದು ವಿಶ್ವಾಸಿಗಳೆಲ್ಲ ಸತ್ತಿರೋರ್ನೆಲ್ಲ ಪ್ರಾರ್ಥನೆ ಮಾಡಿ ಎಬ್ಬರಿಸೋರು ಇದ್ದಾರೆ. ವ್ಯಾಧಿಗಳು ಮಾಂತ್ರಿಕ ಕ್ರಿಯೆಗಳಿಂದ ಇಮಿಡಿಯೇಟ್ ಪ್ರಾರ್ಥನೆ ಮಾಡಿದಾಗ ಕ್ಯಾನ್ಸರ್ ಗಡ್ಡೆಗಳು ಮರೆಯಾಗಿದ್ದು, ಎಷ್ಟೆಷ್ಟೋ ದೊಡ್ಡ ಅದ್ಭುತಗಳನ್ನು ನಾವು ನೋಡ್ತಾ ಇದ್ದೀವಿ. ಈ ರೀತಿ ದೇವ್ರ ಕೈಯಲ್ಲಿ ಅಸಾಧ್ಯವಾದ ಕಾರ್ಯ ಯಾವುದಿಲ್ಲ. ಈ ರೀತಿ ಮಾಡ್ತಾರೆ. ಆದರೆ ಅವರವರ ವಿಶ್ವಾಸಕ್ಕೆ ತಕ್ಕಂತೆ ಅದು ನಡೀತತೆ, ಅವರ ನಂಬಿಕೆ ತಕ್ಕಂತೆ ನಡೀತತೆ. ಅವರು ವಿಶ್ವಾಸದ್ರೆ ಯಾವ ರೀತಿ ವಿಶ್ವಾಸಿಸ್ತಾರೋ ಆ ರೀತಿ ಅವರಿಗೆ ನಂಬಿಕೆ ಮೇಲೆ ಅವರಿಗೆ ಅವರ ಜೀವನ ನಡೆಯುತ್ತೆ. ಅವರು ಯಾವ ರೀತಿ ವಿಶ್ವಾಸಿಸ್ತಾರೋ, ಸೌಲ್ ಕೈಯಲ್ಲಿ ಗೋಲಿಯಾತನ ಹೊಡೆಯೋಕ್ಕಾಗಲ್ಲ ಅಂದರೆ ಆಗೋದಿಲ್ಲ, ದಾವೀದನು ಆಗುತ್ತೆ. ದೇವರು ಅಭಿಷೇಕ ನನ್ನ ಅವರು ಇರೋದ್ರಿಂದ ಧೈರ್ಯವಾಗಿ ಹೋಗಿ ಅವನ್ನ ಹೊಡಿಬೋದು, ದೇವರು ಅವಮಾನ ಪಡಿಸಲ್ಲ ಅಂದರೆ ದಾವೀದ ಹೋಗಿ ಹೊಡೆದ. ಅದೇ ರೀತಿ ದೇವ್ರ ಕೈಯಲ್ಲಿ ಆಗಲ್ಲ ಅಂತ ನಮಗೆ ಅವಿಶ್ವಾಸ ಬಂದರೆ ಆಗೋದಿಲ್ಲ. ದೇವ್ರ ಕೈಯಲ್ಲಿ ಆಗುತ್ತಂತೇಳಿ ನಾವು ವಿಶ್ವಾಸ ನಂಬಿಕೆಯಿಂದ ಇದು ಮಾಡ್ತಾರಂತ ನಂಬಿದ್ರೆ ಅದಾಗುತ್ತೆ. ಒಂದು ಉದಾಹರಣೆ ಹೇಳ್ತೀನಿ. ಒಬ್ಬರು ಚಿಕನ್ ಸೆಂಟ್ರ್ ಇಟ್ಟಿದ್ರಂತೆ, ಅವರು ಮುಸ್ಲಿಮು. ಅದರ ಎದುರುಗಡೆ ಒಂದು ಸೇವಕರು ಇದ್ದರಂತೆ, ಅವ್ರ ಹೆಸರು ಬೆನ್ ಸೇವಕರು ಅಂತ ಹೇಳ್ಬಿಟ್ಟು.
ಅವರು ಒಂದು ಟೈಮ್ ಅವರು ಚಿಕನ್ ಅಲ್ಲೇ ಮಾಮೂಲಿ ತಗೊಳ್ಳೋದು, ಏನೋ ಚರ್ಚ್ ಫಂಕ್ಷನಿಗಾದರೂ ಕುಟುಂಬಕ್ಕಾದರೂ. ಒಂದು ಟೈಮ್ ಅವರಿಗೆ ಸಡನ್ನಾಗಿ ನೋಡಿದಾಗ ಕುತ್ತಿಗೆಯಲ್ಲಿ ಇಷ್ಟು ದೊಡ್ಡದಾಗಿ ಊತ ಬಂದು, ಅದೇನು ಬ್ರದರ್ ಈ ಥರ ಆಗಿದೆ ಅಂದರೆ, ಇಲ್ಲ ಇದು ಕ್ಯಾನ್ಸರ್ ಗಡ್ಡೆ, ಆಪ್ರೇಷನ್ ಮಾಡಿದ್ರೆ ಒಬ್ಬೊಬ್ಬರು ನೀನು ಉಳಿಯೋದಿಲ್ಲ ಅಂತಾರೆ, ಒಬ್ಬೊಬ್ಬರು ಆಪ್ರೇಷನ್ ಸಕ್ಸಸ್ ಆದರೆ ನೀನು ಮಾತಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ ಅಂಥೇಳಿ ನಿಧಾನಕ್ಕೆ ಹೇಳಿದ್ರಂತೆ. ಅವಾಗವಾಗ ಅಂಗಡಿ ಕ್ಲೋಸ್ ಮಾಡಿದ್ರಂತೆ. ಅವ್ರು ದಾರಿಯಲ್ಲಿ ಸಿಕ್ಕಾಗ ಈ ಥರ ಹೇಳಿದ್ರಂತೆ, ಸಡನ್ನಾಗಿ ಈ ಥರ ಆಗಿದೆ ಅಂತ. ನಮ್ಮ ಸ್ವಂತದಲ್ಲಿರುವ ನಮ್ಮ ರಿಲೇಷನ್ನೇ ಡಾಕ್ಟ್ರಾಗಿದ್ದಾರೆ ಹೊರದೇಶದಲ್ಲಿ, ಅವ್ರಿಗೆ ಫೋನ್ ಮಾಡಿ ಹೇಳಿದ್ರು, ಇದೇ ರೀತಿ ಹೇಳಿದ್ರು ಅಂತ. ಆವಾಗ ಅವರು ಒಂದು ಮಾತು ಹೇಳಿದ್ರಂತೆ, ಬ್ರದರ್ ನೀವು ಯಾರು ಹೇಳೋದನ್ನೆಲ್ಲ ಕೇಳಬೇಡ್ರಿ, ನಿಮಗೆ ಆಪ್ರೇಷನ್ ಆಗುತ್ತೆ, ಆದರೆ ನಿಮಗೆ ಚೆನ್ನಾಗಿ ಆಗ್ತೀರಾ, ಚೆನ್ನಾಗಿ ಆಯುಸ್ಸು ಮತ್ತೆ ಕೊಡ್ತಾರೆ, ಮತ್ತು ನಿಮಗೆ ಮಾತು ಚೆನ್ನಾಗಿ ಬರುತ್ತೆ, ನೀವು ಸಾಯೋದು ಇಲ್ಲ, ಪ್ಲಸ್ಸು ನೀವು ಚೆನ್ನಾಗಿ ಮಾತಾಡ್ತೀರಾ, ಸ್ವಲ್ಪ ವರ್ಷಗಳು ನೀವು ಇದ್ದು ನೀವು ಚೆನ್ನಾಗಿರ್ತೀರಾ ಅಂತ ಹೇಳಿದ್ರಂತೆ. ಈ ಮಾತು ಹೇಳಿದ್ದಕ್ಕೇ ಅವ್ರ ಕಣ್ಣಲ್ಲಿ ನೀರು ಬಿಟ್ಟು ಹತ್ತಿದ್ರಂತೆ, ಅಷ್ಟು ಹತ್ತಿದ್ರಂತೆ. ಅಯ್ಯ ಏನಕ್ಕೆ ಇಷ್ಟಾಗಿ ಅಳ್ತಾ ಇದ್ದೀರಾ ಅಂತ ಹೇಳಿದ್ರೆ, ಈ ಮಾತು ನನಗೆ ಯಾರೂ ಹೇಳಿಲ್ಲ ಅಂತ. ಒಬ್ಬರು ಹೇಳಿಲ್ಲ. ನಾನು 50 ಜನ ನೋಡಿದ್ದೀನಿ, 50 ಜನದಲ್ಲಿ ಒಬ್ಬರು ಕೂಡ ಇವಾಗ ಯಾರಾದರೂ ನೋಡಿದ್ರೆ ವಿಶ್ವಾಸ ಮಾತಿಂದ ಅವರು ಹೇಳಿಲ್ಲ. ಯಾಕಂದರೆ ಇವ್ರು ದೇವ್ರು ನಂಬಿರೋದ್ರಿಂದ, ಸೇವೆ ಮಾಡ್ತಿರೋದ್ರಿಂದ, ಇವರು ಪ್ರೇಯರ್ ಮಾಡಿ ಮಾಡಿ ಅದ್ಭುತಗಳು ನೋಡಿರೋದ್ರಿಂದ ದೇವರು ಮಾಡ್ತಾರೆ ಅಂತ ವಿಶ್ವಾಸ ನಂಬಿಕೆಯಲ್ಲಿ ಇವರು ಹೇಳ್ತಾರೆ. ನಂಬಿಕೆ ಲೋಕವನ್ನು ಜಯಿಸುವಂಥದ್ದು ಅಂತ ಹೇಳಿದ ಪ್ರಕಾರವಾಗಿ ಅವ್ರ ಹತ್ರಂತೆ. ಆಮೇಲೆ ನೋಡಿದ್ರೆ ಅದೇ ರೀತಿ ಆಪ್ರೇಷನ್ ಆಯ್ತಂತೆ. ಆಪ್ರೇಷನಿಂದ ಸಕ್ಸಸ್ ಆಗಿ ಅದೆಲ್ಲ ಕಾಯಿಲೆಗಳಿಂದ ಬಿಡುಗಡೆ ಆಗಿ ಅಲ್ಲಿ ಗಂಟ್ಲು ಕೂಡ ಅವರಿಗೆ ಸ್ವಸ್ಥತೆ ಆಗಿ ಅವ್ರು ಹೇಳಿದ್ರಂತೆ, ಇನ್ಮೇಲೆ ನಿಮಗೆ ಏನು ಹೋಲ್ಸೇಲ್ ರೇಟ್ ಎಷ್ಟಿದೆಯೋ ಅಷ್ಟಕ್ಕೆ ನಾನು ನಿಮಗೆ ಚಿಕನ್ ಕೊಡ್ತೀನಿ, ಯಾವುದೇ ನಮಗೆ ಅದರ 1 ರೂಪಾಯಿ ಲಾಭ ಬೇಡ ಅಂತ. ಇದುವರೆಗೂ ಕೊಡ್ತಾ ಇದ್ದಾರಂತೆ, ಇದುವರೆಗೂ ಚೆನ್ನಾಗೇ ಇದ್ದಾರಂತೆ. ಈ ಚಿಕನ್ ಕೊಡೋದು ಇರಲಿ, ಬಟ್ ಅವರಿಗೆ ಸ್ವಸ್ಥತೆ ಉಂಟಾಯಿತು. ಅದರಿಂದ ಅವರು ವಿಶ್ವಾಸ ಇಲ್ಲದೆ ಹೋದರೂ ಮಾತಾಡುವವರು ವಿಶ್ವಾಸದಿಂದ ಮಾತಾಡಿದ್ರೆ ಅದು ಅವರು ವಿಶ್ವಾಸದಿಂದ ಮಾತಾಡೋದನ್ನ ಕೇಳಿ ಅವರು ವಿಶ್ವಾಸ ಕ್ರಿಯೆ ಮಾಡಿದೆ. ಆಸ್ಪತ್ರೆಗೆ ಹೋದಾಗ ಕೂಡ ಡಾಕ್ಟ್ರುಗಳು ಹೇಳ್ತಾರೆ ಆಗಲ್ಲ ಅಂತ. ಆದರೆ ಸೇವಕರುಗಳು ಹೋಗ್ಬಿಟ್ಟು ಎಲ್ಲ ಅವ್ರ ಮಾತು ಕೇಳಬೇಡ್ರಿ, ನೀವು ದೇವ್ರನ್ನ ನಂಬ್ರಿ, ನಿಮಗೆ ದೇವರು ಒಂದು ದೊಡ್ಡ ಬಿಡುಗಡೆ ಕೊಡ್ತಾರೆ ಅಂತ ಹೇಳಿದ್ರೆ ಅದನ್ನು ಅವ್ರು ನಂಬಿದ್ರೆ ಅವರಿಗೆ ದೊಡ್ಡ ಬಿಡುಗಡೆ ಉಂಟಾಗುತ್ತೆ, ನಂಬಿಕೆಯಿಂದ ಸ್ವಸ್ಥತೆ ಉಂಟಾಗುತ್ತೆ. ಪ್ರಾರ್ಥನೆ ಮಾಡೋಣ.
ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆ, ಒಬ್ಬೊಬ್ಬರಿಗೆ ಒಂದೊಂದು ವಿಧವಾದ ವಿಶ್ವಾಸ. ಒಬ್ಬರಿಗೆ ಆಸ್ಪತ್ರೆಗೆ ಹೋದರೆ ಸ್ವಸ್ಥತೆ ಉಂಟಾಗುತ್ತಂದರೆ ಆಸ್ಪತ್ರೆಗೆ ಹೋಗಿ ಸ್ವಸ್ಥತೆಯನ್ನು ಉಂಟು ಮಾಡ್ಕೊಳ್ತಾರೆ. ಒಬ್ಬರ ವಿಶ್ವಾಸ ದೊಡ್ಡದಾಗಿದ್ದು, ಅಪ್ಪ ನಾನೇನಕ್ಕೆ ಆಸ್ಪತ್ರೆಗೆ ದುಡ್ಡು ಖರ್ಚು ಮಾಡಿ ನಾನು ದುಡ್ಡು ಕೊಟ್ಟು ನನ್ನ ಹೊಟ್ಟೆಯನ್ನು ನಾನೇ ಕೊಯ್ಕೊಳ್ಳೋದು ಏನಕ್ಕೆ, ಉಪವಾಸ ಇದ್ದು ಪ್ರೇಯರ್ ಮಾಡಿದ್ರೆ ದೇವರು ಸ್ವಸ್ಥ ಕೊಡ್ತಾರೆ ಅಂತೇಳಿ ದೇವರಿಂದ ಎಷ್ಟೋ ಬಿಡುಗಡೆ ಉಂಟು ಮಾಡಿಕೊಳ್ಳುವವರಿದ್ದಾರೆ. ಅವರವರ ವಿಶ್ವಾಸಕ್ಕೆ ತಕ್ಕಂತೆ ಅವರು ಬಾಳ್ತಾರೆ. ಎಲಿಯನು ಇಜ್ಬೇಳಲು ಹೇಳಿದ ಒಂದೇ ಮಾತಿನಿಂದ ಎದುರುಕೊಂಡು ಅವನ ಜೀವ ಬೇಡ ಅಂಥೇಳಿ ಅವನ ಜೀವವನ್ನು ತ್ಯಾಗ ಮಾಡಿದ್ರು. ಅವರು ಬಾಳೋದಕ್ಕೆ ಇಷ್ಟ ಆಗಲಿಲ್ಲ. ಮತ್ತೆ ಅವರು ಬಾಳಿ ಇಲ್ಲ, ಬಾಳಿ ಬದುಕಲಿಲ್ಲ. ಯಾಕಂದರೆ ಇನ್ನೇನು ಅವಳು ಹೇಳಿದ್ರು ಅಷ್ಟೇ ಕೊಂದಾಕ್ಬಿಡ್ತಾರಂತ. ಆದರೆ ಎಲಿಷನಿಗೆ ಅವನ ಶಿಷ್ಯ ಕೈಗೆ ನೀರು ಒಯ್ತಾ ಇದ್ದವನು, ಒಂದು ಅರಮ್ಯ ಅವನ ಮಾತು ಕೇಳಿ ಎದುರಿದವನು, ಅದರಿಂದ ತನ್ನ ಪ್ರಾಣವನ್ನೇ ಬಿಟ್ಟವನು, ಪರಲೋಕ ಹೋದವನು. ಎಲಿಷನು ಅರಮ್ಯ ಮಹಾ ಸೈನ್ಯ ಬಂದ್ರನ್ನು ಎದುರದ ಹಾಗೆ, ಇವನು ಎದುರದ ಹಾಗೆ, ಅವನ ಶಿಷ್ಯ ಎದುರಿದ್ರೂ ಅವನ್ನ ಧೈರ್ಯಪಡಿಸಿ ಅವನ ಕಣ್ಣುಗಳನ್ನು ತೆರೆದು ಈ ಮಹಾಸೈನ್ಯ, ಮಾಂಸ ರಕ್ತದಲ್ಲಿರುವ ಸೈನ್ಯಕ್ಕಿನ ದೇವದೂತರುಗಳು ಸೈನ್ಯ ಮಹಾಸೈನ್ಯವನ್ನು ನೋಡಿ ಎದುರದ ಹಾಗೆ ಅವರಿಗೆ ಕುರುಡಾಗಿ ಪ್ರಾರ್ಥನೆ ಮಾಡಿದಾಗ ಅವರೆಲ್ಲ ಮಹಾಸೈನ್ಯದವರು ಕುರುಡಾಗಿ ಅವ್ರಿಗೆ ಊಟ ಕೊಟ್ಟು ಕಳಿಸ್ತಂತ ನೋಡ್ತೀವಿ. ಅವನ್ನ ಸಮ್ಮರಿಸಲಿಲ್ಲ, ಕೊಳ್ಳಿಲ್ಲ. ಹೆದರಿಕೆ ಇಳಿದ ಹಾಗೆ ಜೀವಿಸಿದ ಎಲಿಷನ ಹೃದಯ ನಮಗೆ ಬರಲಿ. ವಿಶ್ವಾಸದಿಂದ ಲೋಕವನ್ನು ಜಯಿಸುವ ಕೃಪೆಯನ್ನು ಅನುಗ್ರಹಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.